ಒಂದು ಮರಕ್ಕೆ ತಾಯಿ ಬೇರು ಎಷ್ಟು ಮುಖ್ಯವೋ ಒಂದು ಗೃಹಕ್ಕೂ ಗೃಹಿಣಿ ಎನ್ನುವ ಬೇರು ಅಷ್ಟೇ ಮುಖ್ಯ. ಒಂದು ಮನೆ ಚೆನ್ನಾಗಿರಬೇಕು, ಮನೆತನ ಚೆನ್ನಾಗಿರಬೇಕು, ಮನೆಯಲ್ಲಿರುವವರೆಲ್ಲರೂ ನೆಮ್ಮದಿಯಾಗಿ ಬದುಕಬೇಕು ಎಂದು ವಾಸ್ತು ಪ್ರಕಾರ ಮನೆಯನ್ನು ಕಟ್ಟುತ್ತಾರೆ. ಆದರೆ ನಿಜವಾದ ವಾಸ್ತು ಯಾವುದು ಅಂದರೆ ಆ ಮನೆಯ ಗೃಹಿಣಿಯೇ ಆಗಿರ್ತಾಳೆ. ಯಾವ ಮನೆಯಲ್ಲಿ ಗೃಹಿಣಿ ತುಂಬ ಚೆನ್ನಾಗಿ ನಡೆದುಕೊಳ್ಳುತ್ತಾಳೋ ಆ ಮನೆಗೆ ಯಾವುದೇ ರೀತಿಯಾದಂತಹ ವಾಸ್ತು ಬೇಕಾಗಿರುವುದಿಲ್ಲ. ಒಂದು ಮನೆಯಲ್ಲಿ ಗೃಹಿಣಿಯನ್ನು ತುಂಬ ಜನ ಅವಲಂಬಿಸಿರುತ್ತಾರೆ. ಮಕ್ಕಳು ತಾಯಿಯನ್ನು, ಗಂಡ ಹೆಂಡತಿಯನ್ನು, ಅಡುಗೆ ಮನೆ, ಕನ್ನಡಿ, ಬೀರು, ಕಸ, ಧೂಳು ಎಲ್ಲವೂ ಆ ಮನೆಯ ಗೃಹಿಣಿಯನ್ನು ಅವಲಂಬಿಸಿರುತ್ತದೆ. ಆದ್ದರಿಂದ ಒಂದು ಗೃಹಿಣಿಯಾದವಳು ಆ ಮನೆಗೆ ದಿವ್ಯ ಬೆಳಕಿನ ಸಂಕೇತವಾಗಿರುತ್ತಾಳೆ. ಇಂತಹ ಗೃಹಿಣಿಯರು ಮನೆಯಲ್ಲಿ ಕೆಲವು ಧರ್ಮಗಳನ್ನು ಪಾಲಿಸಬೇಕು. ಆ ಧರ್ಮಗಳು ಯಾವುದು, ಯಾವ ರೀತಿ ಪಾಲಿಸಬೇಕು, ಇದರಿಂದ ಆಗುವಂತಹ ಪ್ರಯೋಜನಗಳೇನು, ಪ್ರತಿಯೊಂದು ಮಾಹಿತಿಯನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ಲಭ್ಯವಾಗುತ್ತೆ. ನಿಮ್ಮ ಮನೆಯಲ್ಲಿ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನಿಟ್ಟು ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆಗಳಿದ್ದರೂ ಪರಿಹಾರ ಆಗುತ್ತೆ. ಯಂತ್ರ ತಗೊಂಡೋಗಿ ಮನೇಲಿಡಿ, ಕೆಲಸ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಆ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಅವರಿಂದ ಕೇಳಿ ಪಡೆದುಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ಶಾಸ್ತ್ರವು ಹೇಳಿದ ಹಾಗೆ ಎತ್ತ ನಾರಿಯ ಪೂಜ್ಯಂತಿ ಅಂದರೆ ಎಲ್ಲಿ ನಾರಿಗೆ ಬೆಲೆ ಇದೆಯೋ ಆ ಜಾಗ ವೃದ್ಧಿಯಾಗುತ್ತದೆ, ಅಭಿವೃದ್ಧಿಯಾಗುತ್ತದೆ. ಧರ್ಮಶಾಸ್ತ್ರಗಳು ನಿರಂತರವಾಗಿ ಹೇಳ್ತಾನೆ ಬಂದಿದೆ. ಅಂದರೆ ಯಾವುದೇ ಧರ್ಮ ಇರಬಹುದು, ಆ ಧರ್ಮದಲ್ಲಿ ಪ್ರತಿಯೊಂದು ಹೆಣ್ಣಿಗೂ ಸಹ ಪೂಜ್ಯನೀಯವಾದ ಸ್ಥಾನವನ್ನು ನೀಡಿದೆ. ಯಾವುದೇ ಹೆಣ್ಣಾಗಲಿ ಮೈ ತುಂಬ ಬಟ್ಟೆ ಹಾಕಿಕೊಂಡಿರಬೇಕು. ಈಗ ಇಸ್ಲಾಮಲ್ಲಿ ಬುರ್ಕ ಹಾಕ್ಕೊಂಡಿರ್ಬೇಕು ಅಂತ ಹೇಳ್ತಾರೆ, ಹಿಂದೂಗಳಲ್ಲಿ ಮೈ ತುಂಬ ಸೆರಗುದಿರಬೇಕು ಅಂತ ಹೇಳ್ತಿದ್ರೆ, ಇನ್ನು ಕ್ರಿಶ್ಚಿಯನ್ಸಲ್ಲಿ ಮೈ ತುಂಬ ಗೌನ್ ಹಾಕ್ಕೊಂಡಿರಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಹೆಣ್ಣನ್ನು ಯಾವ ಧರ್ಮದಲ್ಲಿಯೂ ಕೆಟ್ಟ ದೃಷ್ಟಿಯಲ್ಲಿ ನೋಡಬಾರದು ಎಂಬುವ ಸಂಕೇತವಾಗಿರುತ್ತೆ. ಇಂತಹ ಹೆಣ್ಣು ಮಹಾಶಕ್ತಿ. ಯಾ ದೇವಿ ಸರ್ವಭೂತೇಷು ಸ್ತ್ರೀರೂಪೇಣ ಸಂಸ್ಥಿತಃ ನಮಸ್ತೆ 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 ನಮೋ ನಮಃ ಎಂದು ಹೇಳ್ತೇವೆ. ಯಾವ ಹೆಣ್ಣು ಶಕ್ತಿಯ ರೂಪದಲ್ಲಿದ್ದಾಳೋ, ಯಾವ ಹೆಣ್ಣು ಸ್ತ್ರೀ ರೂಪದಲ್ಲಿ ಭೂಮಿಯಲ್ಲಿ ಜೀವಿಸುತ್ತಿದ್ದಾಳೋ ಅವಳು ದೇವಿಯ ಸ್ವರೂಪ.
ದೇವಿ ಎಂದರೆ ಬೆಳಕು. ಆಕೆ ಮನೆಯನ್ನು, ಮಕ್ಕಳನ್ನು, ಗಂಡನ ಜೀವನವನ್ನು ಬೆಳಗುವವಳು. ಗಂಡನಿಗೆ ಕಾಮದಿಂದಲೂ ತೃಪ್ತಿಯನ್ನು ಪಡಿಸುತ್ತಾ, ಮನೆಯಲ್ಲಿರುವವರ ಹಸಿವನ್ನು ಅಡಿಗೆ ಮನೆಯಿಂದ ತೃಪ್ತಿಯನ್ನು ಪಡಿಸುತ್ತಾ, ತನ್ನನ್ನು ತಾನು ತ್ಯಾಗ ಮಾಡಿಕೊಂಡು ಜೀವನ ಪೂರ್ತಿ ಗೃಹವನ್ನೇ ನನ್ನ ಧರ್ಮವೆಂದು ಯಾರು ಜೀವಿಸುತ್ತಾಳೋ ಅವಳೇ ನಿಜವಾದ ಗೃಹಿಣಿ ಎಂದು ಹೇಳ್ತಾರೆ. ಮನೆಯ ಪ್ರತಿಯೊಂದು ವಸ್ತುಗಳು ಕೂಡ, ಮನೆಯಲ್ಲಿರುವ ಸದಸ್ಯರುಗಳು ಕೂಡ ಮನೆಯಲ್ಲಿರುವ ಗೃಹಿಣಿಯರ ಮೇಲೆ ಅವಲಂಬಿಸಿರುತ್ತಾರೆ. ಇನ್ನು ಇಂತಹ ಹೆಂಗಸರು ಮನೆಯಲ್ಲಿ ಹೇಗಿರಬೇಕು? ಯಾವುದೇ ರೀತಿಯಾದಂತಹ ಕಷ್ಟಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಆಕೆ ನಗು ನಗುತ್ತಾ ಜೀವಿಸುತ್ತಾಳೆ. ಯಾವುದೇ ಕಾರಣಕ್ಕೂ ಕಣ್ಣಲ್ಲಿ ನೀರು ಹಾಕಲೇಬಾರದು. ಒಂದು ವೇಳೆ ಕಣ್ಣೀರು ಹಾಕಿದ್ರೆ ಮನೆಗೆ ಒಳ್ಳೆಯದಾಗಲ್ಲ. ಹೆಣ್ಣು ಮಕ್ಕಳು ಹೇಗಿರಬೇಕು? ಕುಂಕುಮ ಕುಂಕುಮ ಹಾಕ್ಕೊಂಡೇ ಇರಬೇಕು. ಅಂದರೆ ಜ್ಞಾನ ಚಕ್ರವನ್ನು ಇದು ಎಚ್ಚರಿಸುತ್ತೆ. ದೇವಿಗೆ ಹಚ್ಚಿ ತನ್ನ ಮೂರನೇ ಕಣ್ಣಿಗೆ, ಅಂದರೆ ಮೂರನೇ ಕಣ್ಣಿರುವ ಜಾಗಕ್ಕೆ ಕುಂಕುಮವನ್ನು ಹಾಕುವುದರಿಂದ ತುಂಬ ಒಳ್ಳೆಯದಾಗುತ್ತೆ. ಯಾರ ಕೆಟ್ಟ ದೃಷ್ಟಿಯು, ಯಾವ ವ್ಯಕ್ತಿಯು ಆಕೆಯನ್ನು ಕೆಟ್ಟದ್ದಾಗಿ ಮೋಹಿಸುವುದಾಗಲಿ ಮಾಡುವುದಿಲ್ಲ. ಕಿವಿಯ ಓಲೆ ಕೋಪವನ್ನು ಕಡಿಮೆ ಮಾಡಲು ಇರುವಂತಹ ಒಂದು ಪ್ರತೀಕವಾಗಿರುತ್ತದೆ. ಮೂಗುಬಟ್ಟು ಅಂದರೆ ಇದು ಅಗ್ನಿಯ ಪ್ರತೀಕ. ತಾಳಿ, ಯಾವಾಗಲೂ ತಾಳಿಯನ್ನು ಹಾಕಿಕೊಳ್ಳಲೇಬೇಕು. ತಾಳಿಯನ್ನು ಹಾಕಿಕೊಳ್ಳುವುದರಿಂದ ಇದು ತಾಳ್ಮೆಯ ಪ್ರತೀಕವಾಗಿರುತ್ತದೆ. ಕಾಲುಂಗುರ ಯಾವುದೇ ರೀತಿಯಾದಂತಹ ಭೂಮಿಯಿಂದ ಆಗುವ ಕೆಟ್ಟ ಪರಿಣಾಮಗಳು ಅವರ ಮೇಲೆ ಆಗಬಾರದು ಎನ್ನುವ ಪ್ರತೀಕ. ಈ ಅರಿಶಿಣ ಕುಂಕುಮಗಳು ಪ್ರಕೃತಿಯ ಪ್ರತೀಕವಾದರೆ ಬಳೆಗಳು ಕೂಡ ಭೂಮಿಯಿಂದ ಮಾಡಿರುವಂತಹ ಪ್ರಕೃತಿ ದತ್ತವಾದಂತಹ ಕೊಡುಗೆಯಾಗಿರುತ್ತದೆ. ಹೂವು ಕೂಡ ಆಕಾಶದ ಪ್ರತೀಕ. ಈ ಪಂಚಭೂತಗಳನ್ನು ಸೇರಿದ ಎಲ್ಲ ವಸ್ತುಗಳನ್ನು ಯಾರು ಧರಿಸುತ್ತಾರೋ ಅವಳನ್ನು ಹೆಣ್ಣು ಅಂತಾರೆ. ಸೃಷ್ಟಿಯ ಮೂಲ ಸೇತುವೆಯೇ ಹೆಣ್ಣು. ಸೌರಮಂಡಲದಲ್ಲಿ ಸೂರ್ಯನ ಮೇಲೆ ಹೇಗೆ ಎಲ್ಲ ಗ್ರಹಗಳು ಆಧಾರವಾಗಿರುತ್ತದೆಯೋ ಅದೇ ರೀತಿ ಗೃಹಿಣಿಯ ಮೇಲೆ ಮನೆಯೆಲ್ಲವೂ ಕೂಡ ಆಧಾರವಾಗಿರುತ್ತದೆ. ಆದ್ದರಿಂದ ಗೃಹಿಣಿ ಎನ್ನುವವಳು ಯಾವುದೇ ಕಾರಣಕ್ಕೂ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಜೀವನದಲ್ಲಿ ಯಾವುದಾದರೂ ಸಮಸ್ಯೆ ಇದ್ದರೆ ಶೀಘ್ರ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ದೈವಜ್ಞರು ಆದ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೇನೆ. ಧನ್ಯವಾದ.